ಅವರು ಅನಿಸೋದು ಅವರು ಸಂಬಂಧಿಗಳನ್ನೇ ಮಾಡ್ಕೊಂಡು ಹೋಗ್ತಾ ಇರುವಾಗ ನನಗೆ ಏನು ಯಾರು ಸಮಾನ ಇಲ್ಲ, ಇಲ್ಲ ನಾನು ಹೇಳಿದ್ದನ್ನು ಎಲ್ಲರೂ ಕೇಳಬೇಕು ಅಂದೆ. ಅದೇ ಹಿಟ್ಲರ್ ಪ್ರವೃತ್ತಿ ಅಂತ ಹೇಳ್ತಾರಲ್ಲ, ಆ ರೀತಿ ಸುಧಾಕರ್ ಅವರು ಎಂ ಪಿ ಮಾಡಿರೋದ್ರಿಂದ bjp ಆರು ಜನ ಸದಸ್ಯರು ಕೂಡ ಬೇಸತ್ತು ಇವತ್ತು ಗೈರಾಜರಾಗಿದ್ದಾರೆ. ಜನ ಗೆದ್ದಿದ್ರು ಕೂಡ ಯಾವತ್ತು ಇವತ್ತು ಸಭೆ ನಡೀಲಿಲ್ಲ ಅಂತಂದರೆ ಅದವರ ಆಡಳಿತರ ಪ್ರವೃತ್ತಿ ಮತ್ತು ಹಿಟ್ಲರ್ ಪ್ರವೃತ್ತಿ. ಇದೇ ಥರ ಹೋಗ್ತಾ ಇದ್ದರೆ ಕೂಡ ಅವರಿಗೆ ಇನ್ನು ಮುಂದೆ ಇದರ ಎಫೆಕ್ಟ್ ಗೊತ್ತಾಗ್ಬೋದು. ಇವತ್ತು P L D bank meeting ಕರೆದಿದ್ರು, ನಾನು ಸಹಿತ ಹೋಗಿದ್ದೆ. ಅಲ್ಲಿಗೆ ನಾಲ್ಕು ಜನ ಮಾತ್ರ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇನ್ನೊಬ್ಬರು ಮಾತ್ರ ಇದ್ದರು. ಏನು ಕಾರಣ ಅಂತಂದರೆ, ನನಗನ್ನಿಸೋ ಪ್ರಕಾರ ಮೊನ್ನೆ ಏನು ಅಧ್ಯಕ್ಷರ ಚುನಾವಣೆ ನಡೀತು ಅವತ್ತು ನಮ್ಮ ಲೋಕಸಭಾ ಸದಸ್ಯ ಅಂತ ಸುಧಾಕರ್ ಅವರು ಅವರ ಒಂದು ಹಿಟ್ಲರ್ ಪ್ರವೃತ್ತಿ ಏನಿದೆ ಆ ತೀರ್ಮಾನದಿಂದ ಈಗ ಆಗಿದೆ ಅಂತ ನನಗನ್ನಿಸೋದು. ಯಾಕಂತಂದರೆ ಒಂದು ಅಧ್ಯಕ್ಷರನ್ನು ತಾಲೂಕು P L D bank ಅಧ್ಯಕ್ಷರು ಮಾಡಬೇಕಾದ್ರೆ ಅಲ್ಲಿ ಬಂದು ಕೂತ್ಕೊಂಡು ಎಲ್ಲ ಸದಸ್ಯರ ಅಭಿಪ್ರಾಯ ಕೇಳಿ, ಆಕಾಂಕ್ಷಿಗಳಿರ್ತಾರೆ, ಉಪಾಧ್ಯಕ್ಷರಾಗಬೇಕು ಅಧ್ಯಕ್ಷರಾಗಬೇಕು ಅಂತ ಅವರು ಅವರ ಅಪೀಲ್ಗಳನ್ನು ಕೇಳಿ ಅವ್ರಿಗೆಲ್ಲ ಮನವೊಲಿಸಿ ಮತ್ತೆ ಈಗೆಲ್ಲ ಅವಕಾಶ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಅವರೆಲ್ಲ ಒಪ್ಪಿಸ್ಬೇಕಾಗಿತ್ತು. ಅವ್ರೇನು ಮಾಡಿದ್ದಾರೆ, ಏಕೆ ಹಾಕಿ ಫೋನಲ್ಲಿ ಮಾಡಿ ಇಂಥವ್ರ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಒಂದು ತೀರ್ಮಾನ ಮಾಡಿ ಹೇಳಿರೋದ್ರಿಂದ bjp ಆರು ಜನ ಸದಸ್ಯರು ಕೂಡ ಬೇಸತ್ತು ಇವತ್ತು ಗೈರಾಜರಾಗಿದ್ದಾರೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಕ್ಕಂಥ ಒಂದು ವಿಷಯ. ಯಾವುದೇ ಒಂದು ಅಧ್ಯಕ್ಷರನ್ನ ಮಾಡುವಾಗ ಎಲ್ಲರೂ ಕೂಡ ಗೆದ್ದಿರ್ತಾರೆ, ಅವ್ರಿಗೂ ಆಸೆ ಆಕಾಂಕ್ಷೆಗಳಿರ್ತದೆ. ಅದರ ಮುಖಂಡರಾದಂಥವರು ಅದನ್ನೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಎಲ್ರಿಗೂ ಸಮಾಧಾನ ಮಾಡಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಮಾಡ್ತಕ್ಕಂಥದ್ದನ್ನು ನಾವು ಇಂದಿನಿಂದ ಪಿ ಎಲ್ ಡಿ ಬ್ಯಾಂಕಲ್ಲಿ ಇಲ್ಲ ಯಾವ ಸಂಸ್ಥೆನಾಗಲ್ಲ ಆಗಲಿ ಮಾ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು. ಆದರೆ ಇವ್ರು ಏನು ಮಾಡಿದ್ದಾರೆ, ನನಗೆ ಏನು ಯಾರು ಸಮಾನ ಇಲ್ಲ, ಇಲ್ಲ ನಾನು ಹೇಳಿದ್ದನ್ನು ಎಲ್ಲರೂ ಕೇಳಬೇಕು ಅಂದೆ. ಅದೇ ಹಿಟ್ಲರ್ ಪ್ರವೃತ್ತಿ ಅಂತ ಹೇಳ್ತಾರಲ್ಲ, ಆ ರೀತಿ ಸುಧಾಕರ್ ಅವರು ಎಂ ಪಿ ಮಾಡಿರೋದ್ರಿಂದ ಅವರು ಕೂಡ ಬೇಸತ್ತು ಇವತ್ತು ಸಭೆಗೆ ಗೈರಾಜರಾಗಿದ್ದಾರೆ. ಆ ಗೈರಾಜರಾಗಿರೋದ್ರಿಂದ ಅವ್ರಿಗೆ ಅವರು ತಿಳ್ಕೋಬೇಕು, ಇನ್ನು ಮುಂದೆ ಆದರೂ ನಾನು ಯಾವ ಥರ ಹೋಗಬೇಕು ಅಂತ. ಇದೇ ಥರ ಹೋಗ್ತಾ ಇದ್ದರೆ ಕೂಡ ಅವರಿಗೆ ಇನ್ನು ಮುಂದೆ ಇದರ ಎಫೆಕ್ಟ್ ಗೊತ್ತಾಗ್ಬೋದು ಅಂತ. ಯಾಕಂತಂದರೆ ಇದೇ ಥರ ಮಂತ್ರಿ ಆಗಿದ್ದಾಗ ಕೂಡ ನಡ್ಕೊಂಡು ಏನಾಯಿತು ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಅಂತ ಅನುಭವ ಆಗಿದೆ. ಆದರೂ ಕೂಡ ಅದರ ಅವರು ಯಾವುದನ್ನು ಕೂಡ ಮನಗಣದೆ ಇವತ್ತು ಸರ್ವಾಧಿಕಾರದಿಂದ ಹೊರಿಸ್ತಾ ಇರೋದ್ರಿಂದ ಪಿ ಎಲ್ ಡಿ ಬ್ಯಾಂಕ್ ಏನು ಹನ್ನೊಂದು ಜನ ಗೆದ್ದಿದ್ರೂ ಕೂಡ ಯಾವತ್ತು ಇವತ್ತು ಸಭೆ ನಡೀಲಿಲ್ಲ ಅಂತಂದರೆ ಅದವರ ಆಡಳಿತರ ಪ್ರವೃತ್ತಿ ಮತ್ತು ಹಿಟ್ಲರ್ ಪ್ರವೃತ್ತಿ ಅಂತಕ್ಕಂಥದ್ದು ನಮಗೆಲ್ಲ ಅರ್ಥ ಆಗ್ತದೆ ಅಂತಕ್ಕಂಥ ಹೇಳೋದಕ್ಕೆ ಬಯಸ್ತೀವಿ. ಎಲ್ಲ ಆಕಾಂಕ್ಷಿಗಳಿದ್ದಾರಲ್ಲ, ಇನ್ನೂ ದೊಡ್ಡ ಆಕಾಂಕ್ಷಿಗಳಿದ್ದಾರೆ. ಅವರು ಅನಿಸೋದು ಅವರು ಸಂಬಂಧಿಗಳನ್ನೇ ಮಾಡ್ಕೊಂಡು ಹೋಗ್ತಾ ಇರುವಾಗ ಈ ಪ್ರಸಾದ್ ಅವರು ಹತ್ತಿರ ಸಂಬಂಧಿ, ಅವರ ತಂದೆಯವರ ಕೇಶವರೆಡ್ಡಿ ಅವರ ಸೋದರತ್ತೆ ಮಗ, ಅವರನ್ನು ಮೊನ್ನೆನೂ ಮಾಡಿ ತಿರುಗಿ ಮಾಡಲಿ, ಅವ್ರನ್ನೇ ಮಾಡಬೇಕಾದ್ರೂ ಕೂಡ ವಿಧಿವಿಧಾನ ಇದೆ, ಕೂತು ಚರ್ಚೆ ಮಾಡಿ ಅವ್ರಿಗೆಲ್ಲ ಮನವೊಲಿಸಿ ಮಾಡಬೇಕಾಗಿತ್ತು. ಅದೇನು ಮಾಡ್ದಿರಾ ಅವರು ಫೋನ್ನಲ್ಲೇ ತೀರ್ಮಾನ ಮಾಡಿ ಕಳಿಸಿರೋದ್ರಿಂದ ಆದ್ದರಿಂದ ಅವ್ರಿಗೆ ಬೇಜಾರಾಗಿ ಈ ಥರ ಎಲ್ಲ ತೀರ್ಮಾನ ತಗೊಂಡಿದ್ದಾರೆ ಅಂತಕ್ಕಂಥ ಅದೇ ಅವರ ಒಂದು ತೀರ್ಮಾನದ ಬಗ್ಗೆ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಅರಿವಾಗ್ತದೆ ಈ ಸಭೆಯಿಂದ ಅಂತ ನಾನಾದರೂ ಅಂದ್ಕೊಂಡಿದ್ದೆ.